ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಹೊಸ ವರ್ಷ ಹೇಳ್ಬೇಕಂದ್ರೆ ಮೊದಲಿಗೆ ಫಸ್ಟ್ ನಮಗೆ ಒಂಥರ ಹೊಸ ವರ್ಷ, ನ್ಯೂ ಇಯರ್ ಥರ ಭಾಳ. ನಮ್ಮ ಎಲ್ಲ ಹಬ್ಬಗಳು ನಮಗೆ ತುಂಬ ಇಷ್ಟ and this is the most most special. So yeah, ಈಗ ಜಸ್ಟ್ ಫ್ರೆಶ್ ಅಪ್ ಆಗಿ ಲೈಕ್ ಬಂದಿದ್ದೀನಿ. ಸೊ ಈಗ ಪೂಜೆ ರೆಡಿ ಮಾಡ್ಕೊಳ್ಬೇಕು. ಇನ್ನೂ ಏನು ಪೂಜೆ ಸಾಮಾನು ಏನೂ ತೊಳೆದಿರಲಿಲ್ಲ. ಸೊ ಪೂಜೆ ಸಾಮಾನು ರೆಡಿ ಮಾಡ್ಕೊಬೇಕು, ಒಬ್ಬಟ್ಟು, ಟಿಫನು ಎಲ್ಲ ಮಾಡಬೇಕು. ಬನ್ನಿ, ಅದು ಫಸ್ಟ್ ಟೈಮ್. ಇಷ್ಟು ದಿನ ನಾನು ನನ್ನ ಫ್ಯಾಮಿಲಿ ಜೊತೆ ಮಾಡ್ತಿದ್ದೆ, ಲೈಕ್ ನಮ್ಮ ಅತ್ತೆ ಮಾವರೆಲ್ಲ ಇದ್ದರು. ಬಟ್ ಈಗ ಅವ್ರು ನಮ್ಮ ಮನೆಗೆ ಬರ್ತಿದ್ದಾರೆ, ಅದು ಒಂಥರ ಸ್ಪೆಷಲ್. ಸೊ ಕರೆದಿದ್ದೀನಿ, ಅವರು ಬರ್ತಾರೆ. ಸೊ ಈಗ ಅವರು ಬಂದು ನಮ್ಮ ಮನೇಲಿ ಒಂಥರ ಚೆನ್ನಾಗಿರುತ್ತೆ. ಸೊ ಇಷ್ಟು ದಿನ ಅವರು ಇರ್ತಿದ್ರು, ಬಟ್ ಏನು ನಮ್ಮ ಮನೆಗೆ ಬರೋ ಥರ ಆಯಿತು ಒಂಥರ. ಅದು ಕೂಡ ಚೆನ್ನಾಗಿದೆ. ಈಗ ಎಲ್ಲ ಮಾಡಿ ನಿಮಗೆ ಸಿಗ್ತೀನಿ. ಈಗ ನಾನು ಏನೇನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ.
ಏನದು ಬ್ಲೂಬಿ?
ಹಿಂಗೆ ಇಟ್ಕೊಂಬಂಗೆ. ಹಾಂ, ಹಂಗೆ ಹಂಗೆ ಇಟ್ಕೋಬೇಕಂಗೆ. ಗುಡ್. ಅಯ್ಯ, ನೀವು ಮೇಲೆ ಮೇಲೆ ಕೆತ್ತಿರಿ.
Lift up.
ಹಾಂ, ಗುಡ್.
Very good. ಆ
ಹಿಂಗೆ ಹಿಂಗೆ ಹಾಂ, ಅಲ್ಲಿ ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಳ್ಳಿ. ಇಲ್ಲಿ ಮೇಲೆ ಮೇಲೆ, ಇಲ್ಲಿ ಇಲ್ಲಿ.
ಥ್ರೆಡ್ ಥ್ರೆಡ್ ಇಟ್ಕೋಬೇಕು.
ಹಾಂ, ಗುಡ್.
ಹ್ಮ್.
ಮೇಲೆ ಮೇಲೆ ಕಿತ್ತು. ಹಿಂಗೆ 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 ಹಿಂಗೆ.
ಲಿಫ್ಟ್ ಅಪ್ ಮನೆ ನೀಚ ಮುಡೋಗ್ಲಿ.
ಹಾಂ, thank you. ಸ್ವಲ್ಪ ಅಲ್ಲಿ, ಹಾಂ, ಅಲ್ಲಿ, ಹಾಂ, ಇಲ್ಲೇ ಇರ್ಬೇಕು.
ಈಗ ತೋರಣ ಎಲ್ಲ ಕಟ್ತಿದ್ದೀರಿ. ಅಂದರೆ ನಾನು ಲೋಕಿಯವ್ರಿಗೆ ಹೇಳಿದ್ದೆ ಮುಂಚೆನೇ, ಸ್ವಲ್ಪ ಕಟ್ಬೇಡಿ ಅದನ್ನು ಅಂತ. ಅವ್ರು ಹಬ್ಬ ಟೈಮಲ್ಲೂ ಜಿಮ್ಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಪಿ ಟಿ ತೊಗೊಂಡು ಅವ್ರು ಬರೋಷ್ಟರೊಳಗೆ ಲೆವೆನ್ ಲೆವೆನ್ ತರ್ಟಿ ಆಗೋಯ್ತು. ಸೊ ಅಷ್ಟರೊಳಗಡೆ ನಮ್ಮ ಮಾವ ಅವ್ರು ಬಂದರು. ಅವ್ರಿಗೆ ಹೇಳಿದೆ, ಅಂದರೆ ನಮ್ಮ ಮಾವವ್ರು ಕೇಳಿದ್ರು ಇನ್ನೂ ತೋರಣನೇ ಕಟ್ಟಿಲ್ಲ ಅಂತ. ಇಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ದಕ್ಕೆ ಅವರೇ ಈಗ ಸೇರಿಕೊಂಡು ಕಟ್ಟಿದ್ರಿ. ಸೊ ಇದೆಲ್ಲ ಆದಮೇಲೆ ನಾನು ಸೈಡಲ್ಲಿ ನಾನು ದೇವ್ರದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ಉಜ್ಜಿಬಿಟ್ಟು, ಸೊ ಪೂಜೆಗೆ ಏನೇನು ರೆಡಿ ಮಾಡಬೇಕು ಅದೆಲ್ಲ ಮಾಡ್ಕೊಳ್ತಿದ್ದೆ. ಅಷ್ಟರೊಳಗಡೆ ಲೋಕಿಯವರೆಲ್ಲ ಬಂದು ಸ್ನಾನ ಮಾಡ್ಕೊಂಡು ಬಂದರೆ ಎಲ್ಲ ಒಟ್ಟಿಗೆ ಪೂಜೆ ಮಾಡೋಣ ಅಂತ. ಆಮೇಲೆ ಲೋಕಿಯವ್ರು ಬಂದು ಟಿಫನ್ ಎಲ್ಲ ಮಾಡಿದ್ರು. ಅಷ್ಟರೊಳಗಡೆ ಎಣ್ಣೆ ಎಲ್ಲ ಇಬ್ಬರು ಮಗಳು ಮಗ ಅಪ್ಪ ಇಬ್ಬರು ಸೇರಿಕೊಂಡು ಎಣ್ಣೆ ಹಚ್ಕೊಂಡು ಆಟಾಡ್ತಾ ಇದ್ರು. ನನಗೊಂದು ಕಡೆ ಟೆನ್ಷನ್, ಇವುಗಳು ಎಣ್ಣೆ ಎಲ್ಲ ಹಚ್ಕೊಂಬಂದು ಎಲ್ಲಿ ಸೋಫಾ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಮನೆಯೆಲ್ಲ ಎಣ್ಣೆ ಮಾಡಿಬಿಡ್ತಾರೋ ಅನ್ನೋ ಒಂದು ಟೆನ್ಷನ್ ಇತ್ತು. ಸೊ ಹಿಂಗೆ ಆಟಾಡ್ಕೊಂಡು ಇರಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಹೇಳಿ ನಾನು ಪೂಜೆಗೆಲ್ಲ ದೀಪ ಎಲ್ಲ ಹಚ್ಚಿ ನಾನು ನಮಸ್ಕಾರ ಮಾಡ್ಕೊಂಡು ದೀಪ ಎಲ್ಲ ಹಚ್ಚಿದೆ. Because ಆಮೇಲೆ ಲೇಟ್ ಆಗಿಬಿಡುತ್ತೆ. ಸೊ ಇವರೆಲ್ಲ ಇವ್ರು ಹಿಂಗೆಲ್ಲ ಆಟಾಡ್ಕೊಂಡಿದ್ರೆ ಇನ್ನು ಸ್ನಾನ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಸದ್ಯಕ್ಕೆ ನಾನು ದೀಪ ಹಚ್ಬಿಡೋಣ, ಬೇಕಂದ್ರೆ ಆಮೇಲೆ ಅವ್ರು ಮತ್ತೆ ಬಂದು ಬೇಕಂದರೆ ಕೈ ಮುಕ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಸೊ ನನ್ನ ಪೂಜೆನ ನಾನು ಸ್ಟಾರ್ಟ್ ಮಾಡಿಕೊಂಡೆ.
ಇದೆಲ್ಲ ಆದಮೇಲೆ ಬನ್ನಿ ಬ್ಲೂ ಬಿನ್ ಹೇಗೆ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ನೈಸ್.
ನನಗೆ ಟ್ರೆಡಿಷ್ನಲ್ ವೇರ್ ತುಂಬಾ ಇಷ್ಟ. ಅದು ಈ ಥರ ಹಬ್ಬ ಅಂದರೆ ನನಗೆ ಲಂಗ ಬ್ಲೌಸ್ ಎಲ್ಲ ಹಾಕೋದಂದರೆ ತುಂಬ ಇಷ್ಟ. ಟ್ರೆಡಿಷ್ನಲ್ ಇದರಲ್ಲಿ ಅವಳನ್ನ ರೆಡಿ ಮಾಡಬೇಕು ಅಂತ. ಸೊ ಅದಕ್ಕೆ ನಾನು ಈ ಥರ ರೆಡಿ ಮಾಡ್ತಿದ್ದೀನಿ. ಇದು ಬಂದು ನಮ್ಮ ಬ್ಲೂಬಿಗೆ ಲಾಸ್ಟ್ ಇಯರು ನಮ್ಮಮ್ಮ ಅವಳ ಬರ್ಡೇಗೆ ಹೊಲ್ಸ್ಕೊಟ್ಟಿದ್ದು. ಸೊ ಲಾಸ್ಟ್ ಇಯರ್ ಹಾಕೋಕ್ಕಾಗಿಲ್ಲ, ಅದಕ್ಕೆ ಈಗ ಹಾಕ್ತಿದ್ದೀನಿ. ಒಂದು ವರ್ಷ ಆಯಿತು ಆ ಔಟ್ಫಿಟ್ಗೆ. ಆಲ್ಮೋಸ್ಟ್ ನಾನು ಹಾಕೋ ಟ್ರೆಡಿಷ್ನಲ್ ಔಟ್ಫಿಟ್ಸ್ ಏನಿದೆ ಲಂಗ ಬ್ಲೌಸ್ ಅದೆಲ್ಲ ನಮ್ಮಮ್ಮನೇ ಹೊಲ್ಸ್ಕೊಟ್ಟಿರೋದು. ಇನ್ನೂ ಒಂದು ಜೊತೆ ಇದೆ, ಆದಷ್ಟು ಬೇಗ ಅದನ್ನು ಹಾಕ್ತೀನಿ. ಸೊ ಈಗ ಅವಳನ್ನೆಲ್ಲ ರೆಡಿ ಮಾಡಿ ಎಲ್ಲರ ಕೈಯಲ್ಲಿ ಎಲ್ಲರಿಗೂ ಅವಳ ಕೈಯಿಂದ ಬೇವು ಬೆಲ್ಲನ ತಿನ್ನಿಸ್ತಿದ್ದೀನಿ. ಮುಂಚೆ ನಾನು ಕೊಡ್ತಿದ್ದೆ, ಬ್ಲೂ ಬಿ ಹುಟ್ಟಿದ್ಮೇಲೆ ಬ್ಲೂ ಬಿ ಕೈಯಲ್ಲೇ ಎಲ್ಲರ ಕೈಯಿಂದನೂ ಕೊಡಿಸ್ತಿದ್ದೀನಿ.
ಎತ್ಕೊಡು, ಪಾದ ಕೊಡು.
ಅಯ್ಯೋ.
ಇದು ಬೇರೆ ಬೇರೆ. ಹಾಂ
Thank you.
ಹಾಂ ಓ, ಅಮ್ಮ ಗೊತ್ತಾ ನಿಮಗೆ?
ಅಮ್ಮಗಂತೆ.
ಮಾಡು. ಏ ಗುಡ್ ಗರ್ಲ್. ಇನ್ಯಾರಿಗೆ?
ಪಾಪ ನಿಮ್ಗೆ ತಿನ್ಸ್ಕೊಳ್ಳಿ, ಪಪ್ಪಗೆ ತಿನ್ಸು ಮನೆ.
ನಾನು ತಿಂದೆ ತಿಂದೆ ನಾನು.
ಈಗ ತಿನ್ಸ್ಕೊಳ್ಳಿ, ಅದ್ರಲ್ಲಿ ಚೆನ್ನಾಗಿಲ್ಲ ಬಿಡಿ.
ಹಾಂ,
ನೆಕ್ಸ್ಟ್ ಯಾರಿಗೆ? ಹ್ಯಾಪಿ ಯುಗಾದಿ.
ತಿನ್ ತಿನ್ಸಿಲ್ಲ ನಿಮ್ಮ ಅಮ್ಮಗೆ.
ಕೊಡೋದು.
ಈಗ ಪೂಜೆ ಎಲ್ಲ ಮುಗಿಸಿ ಹಬ್ಬದ ಊಟ ತಿನ್ನೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಸುಟ್ಟಿಟ್ಟಿದ್ದೆ. ಬಟ್ ಆಮೇಲೆ ಮಿಕ್ಕಿದೆಲ್ಲ ಬಿಸಿ ಬಿಸಿ ತಿನ್ನೋಣ ಅಂತ ಹೇಳಿ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಈಗ ನಮ್ಮ ಅತ್ತೆಯವ್ರು ಬಂದು ಸುಟ್ಕೊಡೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಆ್ಯಂಡ್ ಇದು ಒಂದು ಮೂರನೇ ಸಲಿಗೆ ನಾನು ಒಬ್ಬಟ್ಟು ಮಾಡ್ತಿರೋದು. ಫಸ್ಟ್ ಮಾಡಿದ್ದು ಯುಗಾದಿ, ಲಾಸ್ಟ್ ಇಯರ್ ಯುಗಾದಿಗೆ. ಟೇಸ್ಟ್ ಚೆನ್ನಾಗಿತ್ತು, ಬಟ್ ಫಸ್ಟ್ ಟೈಮ್ ಅಲ್ವಾ, ಗೊತ್ತಲ್ವಾ ಏನಾದರೂ ಒಂದು ಆಗೋದು. ಇದಾದಮೇಲೆ ಲಾಸ್ಟ್ ಮಂತ್ ನಮ್ಮ ಮಮ್ಮಿಯವ್ರು ಬಂದಾಗ ನಾನು ಮಾಡಿದ್ದೆ. ಅದು ಬಿಟ್ಟರೆ ಇವತ್ತೇ ಮಾಡ್ತಿರೋದು, ಅಂದರೆ ಹಬ್ಬಕ್ಕೆ ನಾನು ಮಾಡ್ತಿರೋದು. ಸೊ ತುಂಬ ಚೆನ್ನಾಗಿತ್ತು. ಲೋಕಿಯವರು ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ. ನಮ್ಮ ಮಾವರು ಕೇಳಿದ್ದಕ್ಕೆ ಹ್ಞೂ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಖುಷಿ ಆಯಿತು. ಅಂದರೆ ನಾನು ತಿಂದೆ, ನನಗೂ ತುಂಬ ಇಷ್ಟ ಆಯಿತು. ಹೇಳ್ಬೇಕಂದ್ರೆ ಟು ಬಿ ಫ್ರ್ಯಾಂಕ್ ತುಂಬ ಚೆನ್ನಾಗಿತ್ತು ಒಬ್ಬಟ್ಟು, ಟೇಸ್ಟಿಯಾಗಿ ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿತ್ತು. ಇದೆಲ್ಲ ಆದಮೇಲೆ ಲೋಕಿಯವ್ರು ಕೇಳ್ತಿದ್ರು ಸಾಂಬಾರು ಯಾರು ಮಾಡಿರೋದು, ಲೈಕ್ ಸಾರಿ ಸಾಂಬಾರು ನೀನೇ ಮಾಡ್ದಾ ಅಂದರು. ಇಲ್ಲ ಪಕ್ಕದ ಮನೆಯವ್ರು ಮಾಡಿದ್ದು ಅಂತ ರೇಗಿಸ್ತಿದ್ದೆ. ಸೊ ಎಲ್ಲ ಬೆಳಗ್ಗೆ ನೋಡಿದ್ದಾರೆ ಅಂತ ಲೈಕ್ ಮಾಡಿದ್ನಲ್ವ, ಇನ್ಯಾರು ಮಾಡ್ತಾರೆ. ಸೊ ಹಂಗೆ ಸುಮ್ಮನೆ ತಮಾಷೆ ಮಾಡಿಕೊಂಡು ಎಲ್ಲ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಟಿ ವಿ ನೋಡಿ ಮಾತಾಡ್ತಾ ಇದೆಲ್ಲ ಮುಗಿದ್ಮೇಲೆ ಅಮ್ಮ ಮನೆಗೆ ಹೋಗ್ಬೇಕಿತ್ತಲ್ವ, ಸೊ ಅದಕ್ಕೆ ಅಂತ ಇವರು ಮತ್ತು ನಮ್ಮ ಅವರೆಲ್ಲ ಹೋದರು. ನಾವು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡೋಷ್ಟರೊಳಗೆ ಲೇಟ್ ಆಯಿತು. ಸೊ ಈವ್ನಿಂಗ್ ನಾವು ನಮ್ಮಮ್ಮ ಮನೆಗೆ ಹೋದ್ವಿ.
ಏನ ಹೋಗು, ಅಮ್ಮ ಇಲ್ಲ ನೋಡು, ಅಮ್ಮ ಅಮ್ಮ ನೋಡೋಕು ಒಳಗಡೆ ಅವ್ರ.
ಹ್ಯಾಪಿ ಯುಗಾದಿ.
ಕೇಳಿಸಿಲ್ಲ ಅವ್ರು ಬಂದಿದ್ದು. ನಾನು ಅಮ್ಮ ಮುಚ್ಚಿಕೊಂಡವ್ರೆ ಅನ್ಕೊಂಡಿದ್ದೀನಿ, ಅಮ್ಮನಲ್ಲ.
ಫ್ಯಾನ್ ಜೋರಾಗಿ ಹಾಕ್ಬಿಟ್ಟಿದ್ರಿ. ವಾವ್, ಐಸ್ ಕ್ರೀಮ್ ತಂದಿದ್ದೀರಾ?
ಇಲ್ಲ, ಒಬ್ಬಟ್ಟು.
ನಡಿ ಮನೆಗೆ ಹೋಗು. ಬ್ಲೂಬಿಮಾ, ಇಲ್ಲಿ ನೋಡಿಲಿ, ಹ್ಯಾಪಿ ಯುಗಾದಿ ಏನು. ಇಲ್ಲಿ ನೋಡಿಲಿ ಚಿಕ್ಕಿ ರಾಗಿ. ಅಮ್ಮ ಎಲ್ಲಿದೆ?
ಅಮ್ಮ ಇಲ್ಲ, ಅಮ್ಮ
ಅಮ್ಮ ರೂಮಲ್ಲಿ ಇದ್ದಾರೆ ನೋಡು.
ಅಮ್ಮ ಎಲ್ಲಿ ನೋಡು, ಅಮ್ಮ ಅಮ್ಮ ನೋಡು, ಕರಿ ಅಮ್ಮನ.
ಅಮ್ಮ ಅಮ್ಮ ಇಲ್ಲಿದ್ದಾರೆ, ಇಲ್ಲಿ ಇಲ್ಲಿ.
ಅದಕ್ಕೆ ಏನ್ ಸುಮ್ಮನೆ ಇದೀನಿ. ಎಲ್ಲಿ ಅಮ್ಮ, ಎಲ್ಲಿ?
ಅಮ್ಮ.
ಕರಿ.
ಅಮ್ಮ.
ಬ್ಲೂ ಬಿಯರ್.
ಆಗ್ತದ ಮನೆ ಫ್ರಾಕ್ ಹಾಕೊಂಬಿಟ್ಟಿದೀವ.
ಮನೆಗಿರೋದೇ ಸ್ನಾಪ್ ಹಾಕಿದ್ದೀರಲ್ಲ, ನಾನಿನ್ನು ಲೇಟಾಗಿ ಬರ್ತಿದ್ದೀರೇನೋ ಅನ್ಕೊಂಡಲ್ಲ.
ನಮ್ ತಿರ್ಗಾ ಡಿಸ್ಪ್ಲೇ ಔಟ್ ಆಗಿ ಬೆಳಗ್ಗೆ ನಿಂಗೆ ಫೋನೇ ಮಾಡೋಕ್ಕಾಗಿಲ್ಲ.
ಹೌದಾ?
ಎಣ್ಣೆ ಅವನು
ಮನೆ ಬಿಸಿ ಮಾಡೋಕ್ಕಾಗುತ್ತೆ.
Luby go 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 go.
ಯಾರು ನೀನ ಗೊಗ್ಗ?
Luby.
ಅಕ್ಕ ಕೇಳು, ಲೇಟಾಗಿ ಮಾಡು.
ಇದು ನೋಡ್ಕ ಹೆಂಗಂತಾಳೆ. ಏ ಕರೆಕ್ಟು.
ಇವಾಗ ಹಾಕದ ಇದು ಯಾಕೆ ಇರಲಿಲ್ಲ?
ಹ್ಞೂ, ನಾನು ಐಸ್ ಅನ್ಕೊಂಡೆ.
ಚೆನ್ನಾಗಿದೆಯಲ್ಲಕ್ಕ.
ಏ ನಿಮ್ಗೂ ತಂದಿರಲ್ಲ, ಅದನ್ನ ಹಸು ಕಿಕ್ಕಣ ಅನ್ಕಂಡ್ರಿ. ಯಾವ್ದೋ ಹಸು.
ನಾಳೆ ಗಂಟೆ ಇರ್ತೀಯಾ?
ಎಲ್ಲ ಮನೆ
ನಾಳೆ ನೋಡ್ತಾ ಬಂದ್ಬಿಟ್ಟು
ನಾನ್ಯಾರು?
ಅಮ್ಮ ಇವ್ರ್ಯಾರು?
ದಾದಾ ಅಂತಾಳೆ.
ನಾನ್ಯಾರು?
ನಾಳೆ ಬಂದ್ಬಿಟ್ಟು ದದಾ ಅಂತಾಳೆ,
ಚಿಕ್ಕಿ ಏನು? ಬೈಲ್ ಬೈಲ್ ಬೈಲ್, ಅಂಗಡಿಗೆ ಹೋಗೋಣ, ಅಂಗಡಿಗೆ ಅಂಗಡಿಗೆ.
ದದ್ದಾ ಅಂತಾಳೆ, ಇಲ್ಲ ಅಮ್ಮ ಅಂತಾಳೆ, ಇಲ್ಲ
ಟೈಟ್ ಆದ್ರೂ ಪರವಾಗಿಲ್ಲ, ಟೈಟ್ ಆದ್ರೂ ಪರವಾಗಿಲ್ಲ.
ದೂಸ್ ಆಗ್ಬಾರ್ದಷ್ಟೇ.
ಕೈಯಾಗ ಹಾಯ್ ಹೈ ಫೈ.
ಎಲ್ಲ ಹೋಗ್ತವೆ. ಉಂಗುರ ತೆಗ್ದಾಕು.
ಏ ಏನ್ ಕೇಳೋದು ಚಿನ್ನಿ, ಏನ್ ಕೇಳೋದು?
ಬ್ಲ್ಯಾಕ್ ತೋರಿಸ್ತಾ ಇದೆಯಾ?
ಏನಮ್ಮ ಇದು? ಇದೇನಮ್ಮ ಇದು? ಇಂಗ್ರ
ರಿಂಗ್
ರಿಂಗ.
ಅದಕ್ಕೆ ಕಣ.
ಟ್ಯಾಬ್ಲೋಬಿ ಸ್ಪೆಕ್ಸ್.
ಅಮ್ಮನವ್ರು ಕೊಟ್ಟಿದ್ದು ಬರ್ಡೇಗೆ ಆ ರಿಂಗು.
ನೀವೆಲ್ಲ ಅಂದ್ಕೊಂಡಿರ್ಬೋದು ಎಲ್ಲಿ ರೆಡಿನೇ ಆಗಿಲ್ಲ ಅಂತ. ಹೌದು, ಯಾಕೆಂದರೆ ನನಗೆ ಟೈಮೇ ಸಿಗಲಿಲ್ಲ ರೆಡಿ ಆಗೋದಕ್ಕೆ. ಲೋಕಿಯವರು ಸೀರೆ ಕೊಡಿಸಿದ್ರು, ಅವ ಯುಗಾದಿಗೂ ಕೊಡಿಸಿದ್ರು, ರಾಮನವಮಿಗೂ ಕೊಡಿಸಿದ್ರು. ಅದನ್ನು ನಾನ್ನೂರು ರೂಪಾಯಿ ಕೊಟ್ಟು ಡುನ್ಝೋ ಮಾಡಿಕೊಂಡೆ. ಬಟ್ ಸ್ಟಿಲ್ ಅದು ಅವತ್ತು ಯಾಕೋ ನಾನು ರೆಡಿನೇ ಆಗೋಕ್ಕಾಗಲಿಲ್ಲ. ನಂಗೆ ಅಷ್ಟು ಅಂದರೆ ತುಂಬ ಟಯರ್ಡ್ ಅನಿಸ್ಬಿಟ್ಟಿತ್ತು. ಅಯ್ಯೋ ಬೇಡ ಬಿಡು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಸೊ ಯಾ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀರಿ. ಸೊ I hope ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.